Jai Shriram. Hello ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯಾವುದರ ಬಗ್ಗೆ ತಿಳಿಸುತ್ತಿದ್ದೇನೆ ಎಂದರೆ best mileage ಕೊಡುವ ಕಾರುಗಳ ಬಗ್ಗೆ ತಿಳಿಸುತ್ತಿದ್ದೇನೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಹೊಸಬರು ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮೊದಲಿಗೆ ಟಾಟಾ ಪಂಚ್. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 18.90 ಕಿಲೋಮೀಟರ್ ನೀಡಬಹುದು. ಎರಡನೆಯದು ಟಾಟಾ ಆಲ್ಟ್ರೋಜ್. ಇದು ಪೆಟ್ರೋಲ್, CNG ಮತ್ತು ಡೀಸೆಲ್ ಇಂಜಿನ್ ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 25.11 ಕಿಲೋಮೀಟರ್ ನೀಡಬಹುದು. ಮೂರನೆಯದು ಮಾರುತಿ ಸುಜುಕಿ ವ್ಯಾಗನ್ ಆರ್. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 33.40 ಕಿಲೋಮೀಟರ್ ನೀಡಬಹುದು. ನಾಲ್ಕನೆಯದು ಮಾರುತಿ ಸುಜುಕಿ ಸ್ವಿಫ್ಟ್. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 30 ಕಿಲೋಮೀಟರ್ ನೀಡಬಹುದು. ಐದನೆಯದು ಹ್ಯುಂಡೈ ಹೊಸ ಸ್ಯಾಂಟ್ರೋ. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 30.48 ಕಿಲೋಮೀಟರ್ ನೀಡಬಹುದು. ಆರನೆಯದು ಮಾರುತಿ ಸುಜುಕಿ ಎಸ್ಪ್ರೆಸ್ಸೋ. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 32.73 ಕಿಲೋಮೀಟರ್ ನೀಡಬಹುದು. ಏಳನೆಯದು ಹೋಂಡಾ WRV. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 25.50 ಕಿಲೋಮೀಟರ್ ನೀಡಬಹುದು. ಎಂಟನೆಯದು ಮಾರುತಿ ಸುಜುಕಿ ಇಗ್ನಿಸ್. ಇದು ಪೆಟ್ರೋಲ್ ಇಂಜಿನ್ ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್. ಒಂಬತ್ತನೆಯದು ಹುಂಡೈ ವೆರ್ನಾ. ಇದು ಪೆಟ್ರೋಲ್ ಇಂಜಿನ್ ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 20.60 ಕಿಲೋಮೀಟರ್ ನೀಡಬಹುದು. ಹತ್ತನೆಯದು ಹೋಂಡಾ ಜಾಜ್. ಇದು ಪೆಟ್ರೋಲ್ ಇಂಜಿನ್ ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 18.20 ಕಿಲೋಮೀಟರ್ ನೀಡಬಹುದು. ಹನ್ನೊಂದನೆಯದು ಮಾರುತಿ ಸುಜುಕಿ ಸೆಲೆರಿಯೋ. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 26.68 ಕಿಲೋಮೀಟರ್ ನೀಡಬಹುದು. 12ನೇದು ಟಾಟಾ ಟಿಯಾಗೋ. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 23.84 ಕಿಲೋಮೀಟರ್ ನೀಡಬಹುದು. ಕೊನೆಯದು ಮಾರುತಿ ಸುಜುಕಿ ಬೆಲೆನೋ. ಇದು ಪೆಟ್ರೋಲ್ ಮತ್ತು CNG engine ಆಗಿದ್ದು ಮ್ಯಾನ್ಯುವಲ್ ಗೇರ್ ಬಾಕ್ಸನ್ನು ಹೊಂದಿದೆ. ಇದರ ಮೈಲೇಜ್ 22.94 ಕಿಲೋಮೀಟರ್ ನೀಡಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಆಂಜನೇಯ.